ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನೃಕಂಠೀರವಮಾನಮ್ಯ ಯೋಗಿಕಂಠೀರವಸ್ತುವನ್ ನ್ಯವಸತ್ಕಾನಿಚಿತ್ತತ್ರ ದಿನಾನಿ ಸುಜನಾದೃತಃ. ಲವಣೋದಸ್ಯ ಕಚ್ಛೇಷು ಯಾನ್ಯಂಬೂನಿ ನಿಸರ್ಗತಃ ಕೀಟಾನ್ಯಪಿ ಸ್ವದಂತೆ ಸ್ಮ ಮಹಿಮ್ನೈವ ಯತೀಶತುಃ. ತತ್ರತ್ಯಜನತಾ ತಾದೃಕ್ ಪ್ರತ್ಯಕ್ಷಂ ಪಾರಿಕಾಂಕ್ಷಿಣಃ ಅತನೀದ್ವೀಕ್ಷ್ಯ ಮಾಹಾತ್ಮ್ಯಮದ್ಭುತಾಬ್ಧವಗಾಹನಂ. ನಿರೀಯಸಗರೀಯಸ್ಯ ಗೋದಾಯಾः ಸಪ್ತಧಾಂಬುಧಿಂ ಪ್ರವಿಶಂತ್ಯಾಸ್ತತಹಸ್ತೇನ ಪಾರಿಕಾಂಕ್ಷಿ ಪ್ರದಕ್ಷಿಣಂ. ಸ್ಮಾರ್ತಾನಾರ್ತಾನ್ ವಿವಾದೆ ವಿರಹಿತವಿಜಯಾನೇವ ರಾಮಾನುಜೀಯಾನ್ ಗಾಣಾಪತ್ಯಾಂಸ್ತಥಾತ್ಯಾಹಿತಿಲುಲಿತಮತೀನ್ವಿಪ ಮತೀನ್ವೀತಸಾರಾಂಶ್ಚ ಸೌರಾಂ ಶಾಕ್ತೇಯಾನಪ್ಯಶಕ್ತ್ಯಾನ್ ಪಥಿ ಪಥಿ ವಿದುಷೋ ದೀನದೀನಾಂಶ್ಚ ಜೈನಾಂ ಸ್तेने ಶ್ರೀನೇತ್ರಸಾದಪ್ಯಖಿಲಜಯರಂ ರಮಾಂ ಯೋಗಿನಾಂ ಸಾರ್ವಭೌಮಃ. ಕಾಣಾದೈಃ ಕೋನಲೀನೈಃ ಸಮಜನಿಹರಿತಾಂ ಗೌತಮೀಯೈರಮೇಯೋ ದ್ರಾವ್ಯೈಃ ಶೈವೈಃ ಸ್ವಸಂವಿತ್ಕ್ಷತಿವಿಕೃತರವೈಃ ಪ್ರಾಪ್ತಭಂಗೈಶ್ಚ ಲೈಂಗೈಃ ನಾದೇರೈರ್ನಾರದೀಯೈರತಿಗಲಿತಮದೈರೇಕಜೀಕೈ ವೈಕವಾದ್ಯೈರ್ನಾಸೀನ್ನಾಸೀರಭಾಜಾಮಪಿ ಧುರಿ ವಿಮತಃ ಕೋಪ್ಯಾಹೋ ಸಂಯಮಿಂದೋಃ ಪ್ರತ್ಯಂಬುಧಿ ಪ್ರತಿ ಸರಿತ್ಪ್ರತಿಪುಣ್ಯತೀರ್ಥಂ ಪ್ರತ್ಯಂಬುಜಾಕರಮಪಿ ಪ್ರತಿಜಿನ್ಮಗಾಂಬು ಅಕ್ಷಾಲಯದ್ವಪುರಪಿ ಪ್ರಯತಂ ಯತಿಂ ದುರ್ಮೌಕುಂದಪಾದಪರಿಚಿಂತನಯಾಂತರಂಗಂ ಆಗತ್ಯ ಧರ್ಮನಗರೀಂ ಹರೀಂದ್ರಮುಚ್ಚೈರಾನಮ್ಯ ಸಮ್ಯಗಧಿಗತ್ಯ ಕೃಪಾಂ ನದೀಯಂ ಸತ್ರ್ಯಂಬಕಾಚಲಮವಾಪ ಭವಾಪಯೋದ್ಯದ್ವಿಜ್ಞಾನಶೈವವಧಿತೃಣೀಕೃತಲೌಕಿಕರ್ಧಿಃ ಶಿಷ್ಟಾನಾಂ ದೈನ್ಯಮನ್ಯಾದೃಶಮಭಿರಷಿತಸ್ವರ್ಣವೈಷರ್ವಿಧುನ್ವನ್ ದುಷ್ಟಾನಾಂ ಗರ್ವಸರ್ವಸ್ವಮಪಿ ಪರಿಹರಂಸ್ತದರ್ಹಕ್ರಿಯಾಭಿಃ ಭಕ್ತಾನಾಂ ಜ್ಞಾನದಾನೈರನುಜನುರುದಯದೃಷ್ಟ ದುಷ್ಕೃತೌಘಂ ವಿನಗ್ ವಿನಿಘ್ನನ್ ನಿಘ್ನಶ್ರೀರಾಘವೇ ಸಾವಖಿಲ ಜನರುದಾ ನಂದನಸ್ಪಂದನೋಭೂತ್. ಇತಿ ಶ್ರೀಮದ್ಗದಯಕೋನೇರಿಣಾ ಕಾರಿತೆ ಜನಾರ್ದನಸೂರಿಣಾ ವಿರಚಿತೆ ಶ್ರೀವಿದ್ಯಾಧೀಶವಿಜಯೇ ಮಹಾಕಾವ್ಯೇ ಸಪ್ತಮಃ ಸರ್ಗಃ ಸಂಪೂರ್ಣಂ. ಶ್ರೀಕೃಷ್ಣಾರ್ಪಣಮಸ್ತು.
ಹರೇ ಶ್ರೀನಿವಾಸ. ಇದುವರೆಗೆ ನಾವು ಕೇಳಿದ್ದು ಶ್ರೀ ಜನಾರ್ದನ ಸೂರಿ ವಿರಚಿತ ಶ್ರೀ ವಿದ್ಯಾಧೀಶ ವಿಜಯ ಮಹಾಕಾವ್ಯದ ಸಪ್ತಮ ಸರ್ಗದ ಕೊನೆಯ ಎಂಬತ್ತೊಂದನೆಯ ಶ್ಲೋಕದಿಂದ ಎಂಬತ್ತೊಂಬತ್ತನೆಯ ಶ್ಲೋಕಗಳವರೆಗೆ.
ಅದರ ಭಾವಾರ್ಥ ಹೀಗಿದೆ. ಯೋಗಿ ಶ್ರೇಷ್ಠರಾದ ಶ್ರೀ ವಿದ್ಯಾಧೀಶ ತೀರ್ಥರು ಇಂತಹ ಸಜ್ಜನರಿಂದ ಕೂಡಿದವರಾಗಿ ನರಸಿಂಹದೇವರನ್ನು ಸ್ತೋತ್ರ ಮತ್ತು ನಮಸ್ಕಾರಾದಿಗಳಿಂದ ಪೂಜಿಸುತ್ತಾ ಕೆಲವು ಕಾಲ ಅಲ್ಲಿಯೇ ವಾಸ ಮಾಡಿದರು. ಸಮುದ್ರ ತೀರದ ಆ ಪ್ರದೇಶದಲ್ಲಿಯ ನೀರು ಸ್ವಾಭಾವಿಕವಾಗಿ ಉಪ್ಪಾದರೂ ಶ್ರೀ ವಿದ್ಯಾಧೀಶ ತೀರ್ಥರ ಮಹಿಮೆಯಿಂದ ಸಿಹಿ ನೀರು ದೊರೆತವು. ಯತಿಶ್ರೇಷ್ಠರಾದ ಶ್ರೀ ವಿದ್ಯಾಧೀಶ ತೀರ್ಥರ ಆ ಮಹಿಮೆಯನ್ನು ಪ್ರತ್ಯಕ್ಷ ನೋಡಿದ ಅಲ್ಲಿಯ ಜನರು ಆಶ್ಚರ್ಯ ಸಮುದ್ರದಲ್ಲಿ ಸ್ನಾನ ಮಾಡಿದರು. ಆಶ್ಚರ್ಯ ಸಮುದ್ರದಲ್ಲಿ ಸ್ನಾನ ಮಾಡಿದರು. ಬಳಿಕ ತಪಸ್ವಿಗಳಾದ ಶ್ರೀ ವಿದ್ಯಾಧೀಶ ತೀರ್ಥರು ಅಂತರ್ವೇದಿಯಿಂದ ಹೊರಟು ಸಪ್ತಕಾವಲುಗಳಾಗಿ ಸಮುದ್ರವನ್ನು ಸೇರುವ ಶ್ರೇಷ್ಠವಾದ ಗೋದಾವರಿ ನದಿಯ ಪ್ರದಕ್ಷಿಣೆಯನ್ನು ಮಾಡಿದರು. ಸಾರ್ವಭೌಮರಾದ ಶ್ರೀ ವಿದ್ಯಾಧೀಶ ತೀರ್ಥರು ಎಲ್ಲ ಕಡೆಗೆ ವಾಕ್ಯಾರ್ಥ ಮಾಡುತ್ತಾ ಅದ್ವೈತ ಸಿದ್ಧಾಂತ ನಿರಾಕರಣೆಯಿಂದ ಮಾಯಾವಾದಿ ಪಂಡಿತರನ್ನು ಪರಾಭವಗೊಳಿಸಿ ರಾಮಾನುಜೀಯ ಮತಾನುಯಾಯಿಗಳನ್ನು ವಾದದಲ್ಲಿ ಸೋಲಿಸಿ ಗಣಪತಿಯನ್ನೇ ಸರ್ವೋತ್ತಮನೆಂದು ಉಪಾಸನೆ ಮಾಡುವವರನ್ನು ಭೀತಿಯುಳ್ಳವರನ್ನಾಗಿ ಮಾಡಿ, ಸೂರ್ಯನೇ ಸರ್ವೋತ್ತಮನೆಂದು ಉಪಾಸನೆ ಮಾಡುವವರನ್ನು ಸಾರರಹಿತರನ್ನಾಗಿ ಮಾಡಿ, ಶಕ್ತಿಯೇ ಸರ್ವೋತ್ತಮಳೆಂದು ಉಪಾಸಿಸುವವರನ್ನು ಅಶಕ್ತರನ್ನಾಗಿ ಮಾಡಿ, ಜೈನ, ಬೌದ್ಧ, ವೈಶೇಷಿಕ ಮೊದಲಾದ ಮತಾವಲಂಬಿಗಳನ್ನು ಅತ್ಯಂತ ದೀನರನ್ನಾಗಿ ಮಾಡಿದರು. ಈ ರೀತಿಯಾಗಿ ಎಲ್ಲ ಮತಗಳನ್ನು ಸಪ್ರಮಾಣವಾಗಿ ನಿರಾಕರಿಸಿ ಅದರಿಂದ ಸಂಪಾದಿಸಿದ ಕೀರ್ತಿಯನ್ನು ಶ್ರೀಹರಿಗೆ ಸಮರ್ಪಿಸಿದರು. ಕಣಾದರು ಮೂಲೆಗಳಲ್ಲಿ ಅಡಗಿದರು. ಗೌತಮ ಮತದವರು ಪಲಾಯನ ಮಾಡಿದರು. ಶೈವರು ತಮ್ಮ ಸಿದ್ಧಾಂತ ನಾಶದಿಂದ ವಿಕೃತ ಧ್ವನಿಯುಳ್ಳವರಾದರು. ನಾರದ ಸಂಪ್ರದಾಯದ ಭಾಗವತರೆಂದು ಹೇಳಿಕೊಳ್ಳುವವರನ್ನು ಸಜ್ಜನರು ಸ್ವೀಕರಿಸಲಿಲ್ಲ. ಏಕಜೀವವಾದಿಗಳು ಗರ್ವರಹಿತರಾದರು. ಈ ರೀತಿಯಾಗಿ ವಿದ್ಯಾಧೀಶ ತೀರ್ಥರು ಕಣಾದಿ ಮತಗಳನ್ನು ಪೂರ್ವಪಕ್ಷವನ್ನಾಗಿ ಮಾಡಿಕೊಂಡು ಎಲ್ಲ ಮತವನ್ನು ನಿರಸನ ಮಾಡಿದ್ದರಿಂದ ಶ್ರೀ ವಿದ್ಯಾಧೀಶ ತೀರ್ಥರ ಜೊತೆಗೆ ವಾಕ್ಯಾರ್ಥ ಮಾಡಲು ಯಾವ ವಾದಿಗಳೂ ಮುಂದೆ ಬರಲು ಸಮರ್ಥರಾಗಲಿಲ್ಲ. ಯತಿಶ್ರೇಷ್ಠರಾದ ಶ್ರೀ ವಿದ್ಯಾಧೀಶ ತೀರ್ಥರು ಪೂರ್ವ, ಪಶ್ಚಿಮ, ದಕ್ಷಿಣ ಸಮುದ್ರಗಳಲ್ಲಿ, ಗಂಗಾದಿ ಸಕಲ ನದಿಗಳಲ್ಲಿ, ಸ್ವಾಮಿ ಪುಷ್ಕರಣಿ ಮೊದಲಾದ ತೀರ್ಥಗಳಲ್ಲಿ ಹಾಗೂ ಸರೋವರಗಳಲ್ಲಿ, ಎಲ್ಲ ಜಲಾಶಯಗಳಲ್ಲಿ ಸ್ನಾನ ಮಾಡಿ ಮೊದಲೇ ಶುದ್ಧವಾದ ತಮ್ಮ ಶರೀರವನ್ನು ಪುನಃ ಪವಿತ್ರವನ್ನಾಗಿ ಮಾಡಿಕೊಂಡು ಭಗವಂತನ ಸ್ಮರಣೆಯಿಂದ ಅಂತರಂಗದ ಶುದ್ಧಿಯನ್ನು ಮಾಡಿಕೊಂಡರು. ಬಳಿಕ ತಮ್ಮ ಭವವಿಮೋಚನ ಜ್ಞಾನಬಲದಿಂದ ಲೌಕಿಕ ವಿಷಯಗಳನ್ನು ತೃಣಪ್ರಾಯವನ್ನಾಗಿ ಭಾವಿಸಿದ ಯತಿಶ್ರೇಷ್ಠರ ಶ್ರೀ ವಿದ್ಯಾಧೀಶ ತೀರ್ಥರು ಪವಿತ್ರ ಕ್ಷೇತ್ರವಾದ ಧರ್ಮಪುರಿಗೆ ಬಂದು ಶ್ರೀ ನರಸಿಂಹದೇವರ ಅನುಗ್ರಹವನ್ನು ಸಂಪಾದಿಸಿ ತ್ರ್ಯಂಬಕಾಚಲಕ್ಕೆ ಬಂದರು. ಗೋದಾವರಿ ಪ್ರದಕ್ಷಿಣೆಯನ್ನು ಮುಗಿಸಿದರು. ಶ್ರೀ ವಿದ್ಯಾಧೀಶ ತೀರ್ಥರು ಅಸದೃಶವಾದ ಸುವರ್ಣವೃಷ್ಟಿಯಿಂದ ಸಜ್ಜನರ ದಾರಿದ್ರ್ಯವನ್ನು ನಾಶ ಮಾಡುತ್ತಾ, ಪರಮತಗಳ ನಿರಾಕರಣೆಯಿಂದ ದರು ದುರ್ವಾದಿಗಳ ಗರ್ವವನ್ನು ಭಂಗ ಮಾಡುತ್ತಾ, ಜ್ಞಾನೋಪದೇಶದಿಂದ ಭಕ್ತರ ಪಾಪಗಳನ್ನು ಕಳೆಯುತ್ತಾ ಶ್ರೀರಾಮದೇವರ ಧ್ಯಾನದಲ್ಲಿ ಆಸಕ್ತರಾಗಿ ಎಲ್ಲ ಸಜ್ಜನರ ಉದ್ಧಾರಕ್ಕಾಗಿ ಭೂಮಿಯಲ್ಲಿ ಸಂಚರಿಸಿದರು. ಶ್ರೀ ವಿದ್ಯಾಧೀಶ ವಿಜಯ ಮಹಾಕಾವ್ಯದ ಏಳನೆಯ ಸರ್ಗದ ಕನ್ನಡ ಅನುವಾದವು ಮುಗಿಯಿತು. ಶ್ರೀಕೃಷ್ಣಾರ್ಪಣಮಸ್ತು. ಹರೇ ಶ್ರೀನಿವಾಸ.